Audio Jungle.
ಕರ್ನಾಟಕದಲ್ಲಿ ಸುಳ್ಳುಗಳ ಸರದಾರ ಮತ್ತು ಪ್ರಪಂಚದ ಅತಿದೊಡ್ಡ ಹಗರಣ ಎಲೆಕ್ಟೋರಲ್ ಬಾಂಡ್ನ ಸರದಾರ ಹಾಗೂ ಆಕಸ್ಮಿಕವಾಗಿ ಕೇಂದ್ರದ ಗೃಹ ಸಚಿವರು ಆಗಿರ್ತಕ್ಕಂಥ amithsha ಅವರು ಇನ್ನೊಂದಷ್ಟು ಹಸಿ ಹಸಿ ಸುಳ್ಳುಗಳನ್ನು ಹರಿದು ಬಿಟ್ಟಿದ್ದಾರೆ ಇವತ್ತು ಕರ್ನಾಟಕದಲ್ಲಿ. ಶ್ರೀ amithsha ಅವರದು ಸಾಹಸ ಹೇಗಿದೆ ಅಂದರೆ, ಸೂರ್ಯನಿಗೆ ಟಾರ್ಚ್ ಹಿಡಿಯುವಂತಹ ಸಾಹಸವನ್ನು ಇವತ್ತು ಕರ್ನಾಟಕದಲ್ಲಿ ಅವರು ಮಾಡಿದ್ದಾರೆ. ಅವರು ಹೇಳಿರ್ತಕ್ಕಂತಹ ಸುಳ್ಳು, ಕರ್ನಾಟಕದವರು ಬರಗಾಲದ ಬಗ್ಗೆ ಮನವಿಯನ್ನು ಸಲ್ಲಿಸೋದಕ್ಕೆ 3 ತಿಂಗಳು ವಿಳಂಬ ಮಾಡಿದ್ದಾರೆ ಅಂತ ಹೇಳಿ ಅವರು ಕರ್ನಾಟಕಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯವನ್ನ ಮುಚ್ಚಿ ಹಾಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ತಮಗೆ ಹಾಗೂ ರಾಜ್ಯದ ಜನಗಳು ಎಲ್ಲರಿಗೂ ಕೂಡ ಗೊತ್ತಿದೆ, ಸೆಪ್ಟೆಂಬರ್ 22ನೇ ತಾರೀಕು ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಬರಗಾಲಕ್ಕೆ ಪರಿಹಾರವನ್ನ ಕೋರಿ ಮನವಿಯನ್ನ ಸಲ್ಲಿಸಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಕೇಂದ್ರ ಸರ್ಕಾರದ ಮಾನದಂಡಗಳು ಇದ್ದಾವೆ, ಡ್ರೌಟ್ ಮ್ಯಾನ್ಯುವಲ್ ಅಂತ, ಬರಗಾಲದ ಕೈಪಿಡಿ ಕೇಂದ್ರ ಸರ್ಕಾರದಿಂದ ಹೊರಡಿಸಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರದ ಕೈಪಿಡಿಯ ಪ್ರಕಾರವಾಗಿ ಮುಂಗಾರು ಹಂಗಾಮಿನಲ್ಲಿ ಬರಗಾಲ ಘೋಷಣೆ ಮಾಡಬೇಕು ಅಂದ್ರೆ ಅಕ್ಟೋಬರ್ 31ನೇ ತಾರೀಕಿನವರೆಗೆ ಕಾಯಬೇಕು ಅಂತ ಹೇಳುತ್ತೆ. ಮುಂಗಾರು ಹಂಗಾಮಿಗೆ ಬರಗಾಲ ಘೋಷಣೆ ಮಾಡಲು ಅಕ್ಟೋಬರ್ 31 ತಾರೀಕನ್ನ ಕೇಂದ್ರ ಸರ್ಕಾರ ಸೂಚನೆ ಮಾಡುತ್ತೆ ತನ್ನ ಕೈಪಿಡಿಯಲ್ಲಿ. ಆದರೆ ಕರ್ನಾಟಕ ಕೇಂದ್ರ ಸರ್ಕಾರದ ಮಾನದಂಡ ಹೇಳ್ತಕ್ಕಂಥ ಅಕ್ಟೋಬರ್ 31ಕ್ಕೆ ಮೊದಲೇ 1.5 ತಿಂಗಳು ಅಂದ್ರೆ ಸೆಪ್ಟೆಂಬರ್ 13ನೇ ತಾರೀಕೆ ನಾವು ಬರಗಾಲವನ್ನ ಘೋಷಣೆ ಮಾಡಿದ್ದೇವೆ. ಅದೇ ಡ್ರೌಟ್ ಮ್ಯಾನ್ಯುವಲ್ನಲ್ಲಿ ಪೇಜ್ ನಂಬರ್ 47 ಚಾಪ್ಟರ್ 3.4ರಲ್ಲಿ ಮುಂಗಾರು ಹಂಗಾಮಿನ ಮಧ್ಯದಲ್ಲೂ ಕೂಡ ವಿಶೇಷ ಪ್ರಕರಣಗಳಲ್ಲಿ ಬರಗಾಲ ಘೋಷಣೆ ಮಾಡಬಹುದು ಅನ್ನೋ ಅವಕಾಶವನ್ನು ಕಲ್ಪಿಸಿದ್ದಾರೆ. ಆ ಪೇಜ್ ನಂಬರ್ 47 ಚಾಪ್ಟರ್ 3.4ರಲ್ಲಿರ್ತಕ್ಕಂತಹ ಭೀಕರ ಬರಗಾಲದ ಸನ್ನಿವೇಶದಲ್ಲಿ ಮುಂಗಾರು ಹಂಗಾಮಿನ ಮಧ್ಯದಲ್ಲಿಯೂ ಕೂಡ ಬರಗಾಲ ಘೋಷಣೆ ಮಾಡಬಹುದು ಅನ್ನುವ ಅವಕಾಶವನ್ನ ಸದುಪಯೋಗ ಮಾಡಿಕೊಂಡು ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ 13ನೇ ತಾರೀಕಿಗೆ ರಾಜ್ಯದಲ್ಲಿ ಬರಗಾಲವನ್ನ ನಾವು ಘೋಷಣೆ ಮಾಡಿದ್ದೇವೆ. ನಾರ್ಮಲ್ ಆಗಿ ಬರಗಾಲ ಘೋಷಣೆ ಅಕ್ಟೋಬರ್ 31ನೇ ತಾರೀಕಿಗೆ ಆಗಬೇಕು. ನಾವು ಒಂದೂವರೆ ತಿಂಗಳು ಮೊದಲೇ ಬರಗಾಲವನ್ನ ಘೋಷಣೆ ಮಾಡಿ ಸೆಪ್ಟೆಂಬರ್ 22ನೇ ತಾರೀಕಿಗೆ ಕೇಂದ್ರ ಸರ್ಕಾರಕ್ಕೆ ಬರ ಪರಿಹಾರಕ್ಕಾಗಿ ಮನವಿ ಮೆಮೊರಾಂಡಮ್ ಅನ್ನು ಕೂಡ ನಾವು ಸಲ್ಲಿಸಿದ್ದೇವೆ. ನಿಮಗೆ ಇದಕ್ಕೇನಾದರೂ ಸಾಕ್ಷಿ ಬೇಕು ಅಂದ್ರೆ ನಾನು ತಮಗೆ ಸೆಪ್ಟೆಂಬರ್ 27ನೇ ತಾರೀಕು ಕೇಂದ್ರ ಸರ್ಕಾರದ ಗೃಹ ಕಾರ್ಯದರ್ಶಿಗಳು ಬರೆದಿರ್ತಕ್ಕಂಥ ಪತ್ರದ ಮಾಹಿತಿಯನ್ನ, ಪತ್ರವನ್ನ, ಕಾಪಿಯನ್ನ ತಮಗೆ ಒದಗಿಸ್ಕೊಡ್ತಾ ಇದ್ದೇನೆ. ಈ ಪತ್ರದಲ್ಲಿ ಕೇಂದ್ರ ಸರ್ಕಾರದ ಕೃಷಿ ಕಾರ್ಯದರ್ಶಿಗಳು, ಯಾರಿಗೆ ನಾವು ಮೆಮೊರಾಂಡಮ್ ಸಲ್ಲಿಸಬೇಕಾಗಿದೆ, ಅವರು ಈ ರೀತಿಯಾಗಿ ಪತ್ರದಲ್ಲಿ ಬರೆದಿದ್ದಾರೆ. It has been decided to depute an interministerial central team to visit the state of Karnataka to assess the drought situation and requirements of central assistance. Karnataka has experienced prolonged dry spell during southwest monsoon season, leading to significant soil moisture stress, resulting in enormous crop loss. Government of Karnataka has notified, Government of Karnataka has notified 31 districts as drought affected and submitted that in 41.56 lakh hectares area, crop damage is more than 33%. Government of Karnataka has submitted a memorandum. Government of Karnataka has submitted a memorandum seeking financial assistance from National Disaster Response Fund for drought relief during Kharif 2023. ಯಾವುದು ಪತ್ರದ ತಾರೀಕು? ಸೆಪ್ಟೆಂಬರ್ 27ನೇ ತಾರೀಕು ಕೇಂದ್ರ ಸರ್ಕಾರದ ಕೃಷಿ ಕಾರ್ಯದರ್ಶಿಗಳು ತಮ್ಮ ಪತ್ರದಲ್ಲಿ ಹೇಳ್ತಾರೆ, ಕರ್ನಾಟಕ ಸರ್ಕಾರ ಈಗಾಗಲೇ 31 ಜಿಲ್ಲೆಗಳನ್ನ ಬರ ಘೋಷಣೆ ಮಾಡಿದೆ. ಕರ್ನಾಟಕದಲ್ಲಿ 41,56,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿದೆ. ಕರ್ನಾಟಕದಲ್ಲಿ ಭೀಕರ ಬರಗಾಲ ಇದೆ. ಇದರ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಸರ್ಕಾರ ಬರ ಪರಿಹಾರಕ್ಕಾಗಿ NDRFಗೆ ತನ್ನ ಮನವಿಯನ್ನ ಸಲ್ಲಿಸಿದೆ.